ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ಚಾಮುಂಡೇಶ್ವರಿ ದೇವಸ್ಥಾನ ಕರ್ಕೋಗ್ತಾ ಇದ್ದೀನಿ. ಕನಕಪುರದಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ ಕರ್ಕೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವ ರೀತಿ ಇದೆ, ಅಲ್ಲಿ ಏನೇನು ಚಮತ್ಕಾರ ನಡೆಯುತ್ತೆ, ಅಲ್ಲಿ ಕಾಯಿ ಕಟ್ಟೋದು ಪದ್ಧತಿ ಇದೆ, ಯಾವ ರೀತಿ ಕಾಯಿ ಕಟ್ಟೋದು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಈಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ. ಕನಕಪುರ ಟೌನಿಂದ ಬೆಂಗಳೂರು ಕಡೆಗೆ 4 ಕಿಲೋಮೀಟ್ರ್ ಜರ್ನಿ ಮಾಡಿದ್ರೆ ಚಾಮುಂಡೇಶ್ವರಿ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ವಿಶೇಷತೆ ಅಂತಂದರೆ ತೆಂಗಿನಕಾಯಿ ರೂಪದಲ್ಲಿ, ನಿಂಬೆಹಣ್ಣಿನ ರೂಪದಲ್ಲಿ ಅಥವಾ ಮಡ್ಲಕ್ಕಿ ರೂಪದಲ್ಲಿ ನೀವು ಹರಕೆ ಕೂಡ ಮಾಡ್ಕೋಬೋದು, ಹರಕೆ ಕೂಡ ತೀರಿಸ್ಬೋದು. ಅಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಇಲ್ಲಿನ ವಿಶೇಷತೆ ಏನು ಎತ್ತ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಮೇಯ್ನ್ ರೋಡ್ ಪಕ್ಕದಲ್ಲೇ ನೋಡಿ, ಇದು ದೇವಸ್ಥಾನ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಬಯಲಾಗಿದೆ, ದೇವಸ್ಥಾನದ ಪಕ್ಕದಲ್ಲೇ ಮೇನ್ ರೋಡು ಇದೆ ನೋಡಿ, ಅದೇ ಮೇನ್ ರೋಡು. ಒಂದು 20-30 ಮೀಟ್ರ್ ದೂರದಲ್ಲೇ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಕೂಡ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆಲ್ರೆಡಿ ಹರಕೆ ಮಾಡಿಕೊಂಡು ಕಾಯಿ ಕಟ್ಟಿದ್ದಾರೆ. ಇಲ್ಲಿ ಸುತ್ತ ದೇವಸ್ಥಾನ ಸುತ್ತ ಕಾಯಿ ಕಟ್ಟೋ ಪದ್ಧತಿ ಇಲ್ಲೂ ಕೂಡ ಇದೆ. ಆದರೆ ನಿಂಬೆಹಣ್ಣನ್ನ ಹರಕೆ ಇದೆ, ಮಡ್ಲಕ್ಕಿ ಕೂಡ ತಾಯಿಗೆ ಕಟ್ಬೋದು. ಇದರ ವಿಶೇಷತೆ ಏನು ಅನ್ನೋದನ್ನು ಕೂಡ ಅರ್ಚಕರ ಹತ್ರನೇ ನಿಮಗೆ ತಿಳಿಸೋಕ್ಕೋಸ್ಕರನೇ ಬಂದಿದ್ದೀನಿ ಈಗ ಇಲ್ಲಿ. ಅಂದರೆ ಇಲ್ಲಿ ಏನು ವಿಶೇಷತೆ, ಯಾವುದು ಮುಖ್ಯವಾಗಿ ಇಲ್ಲಿ ವರ ಕೊಡುವಂಥದ್ದು ತಾಯಿ ಅಂತಂದರೆ ಮೇಯ್ನಾಗಿ ಹಣಕಾಸಿನ ವಿಚಾರ ಇರ್ಬೋದು ಅಥವಾ ಸಂತಾನ ಭಾಗ್ಯ ಇರ್ಬೋದು. ಇಲ್ಲಿ ಮೇಯ್ನಾಗಿ ಸಂತಾನ ಭಾಗ್ಯಕ್ಕೋಸ್ಕರ ಇಲ್ಲಿ ಬಂದು ಹರಕೆ ಕಟ್ಕೋತಾರೆ. ನೀವು ಇಲ್ಲಿ ನಿಮ್ಮ ಮನಸ್ಸೋ ಇಚ್ಛ, ನಿಮ್ಗೆ ಯಾವ ಥರ ಹರಕೆ ಕಟ್ಕೋಬೇಕು ಅನಿಸುತ್ತೋ ಇಲ್ಲಿ ಬಂದು ನೀವು ಅರ್ಚಕರನ್ನ ಕೇಳಿದ್ರೆ ನಿಮಗೆ ಯಾವ ರೀತಿ ನಿಮಗೆ ಇಂಥ ಹರಕೆ ಮಾಡ್ಕೋಬೇಕು ಅಂತ ಕೇಳಿದ್ರೆ ನೀವು ಈ ಥರ ಹರಕೆ ಮಾಡ್ಕೊಳ್ಳಿ ಅಂತ ಅರ್ಚಕರು ಹೇಳ್ಕೊಡ್ತಾರೆ. ನಿಮ್ಗೆ ಬಂದು ಇಲ್ಲಿ ನೀವು ಹರಕೆ ಮಾಡ್ಕೊಂಡ್ರೆ ತುಂಬ ಅತಿ ಶೀಘ್ರದಲ್ಲೇ ನೆರವೇರಿಸುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಇಲ್ಲಿನ ವಿಶೇಷತೆ ಮೇಯ್ನಾಗಿ ನಿಮಗೆ ಆಗಲೇ ಹೇಳ್ದಾಗೆ ಮಡ್ಲಕ್ಕಿ ತುಂಬುವಂಥದ್ದು. ಏನಕ್ಕೆ ಅಂತಂದರೆ ಕುಟುಂಬ ಕಲಹ ಇದ್ದರೆ, ಈಗ ಒಬ್ರಿಗೊಬ್ರು ಕಂಡ್ರೆ ಆಗದೆ ಇರುವಂಥದ್ದು ಇದ್ದರೆ ಅಂಥವ್ರು ಬಂದು ಇಲ್ಲಿ ಮಡ್ಲಕ್ಕಿ ತುಂಬಿಸುವ ಪದ್ಧತಿ ಇದೆ. ಹಾಗೆ ಇಲ್ಲಿ ಸಂತಾನ ಭಾಗ್ಯ ಕೂಡ ಅತಿ ಹೆಚ್ಚಾಗಿ ಬರುವಂಥ ಭಕ್ತಾದಿಗಳಲ್ಲಿ ಇಲ್ಲಿ ಸಂತಾನ ಭಾಗ್ಯಕ್ಕೋಸ್ಕರ ಜಾಸ್ತಿ ಬರ್ತಾರೆ. ಹಾಗೆ ಮದುವೆ ಆಗದೆ ಇರುವಂಥವ್ರು ಇಲ್ಲಿ ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಯಾವ ರೀತಿ ಇಲ್ಲಿ ವ್ರತ ಮಾಡಬೇಕು ಅನ್ನೋದನ್ನು ಕೂಡ ಅರ್ಚಕರ ಹತ್ರನೇ ನಿಮಗೆ ಹೇಳಿಸ್ತೀನಿ. ಹಾಗೆ ಇನ್ನೊಂದು, ಈ ಕೆಲಸದ ವಿಚಾರ ಇರ್ಬೋದು, ಅಥವಾ ನೀವು ಮನೆ ಕೊಳ್ಳುವಿಕೆ ಆಗಲಿ ಕೊಡುವಿಕೆ ಆಗಿರಲಿ, ಇಂಥ ವಿಚಾರವಾಗಿರಲಿ, ಅದು ಅಥವಾ ಕೋರ್ಟ್ನ ವಿಚಾರವಾಗಿರಲಿ, ಪ್ರತಿಯೊಂದು ವ್ಯವಹಾರವನ್ನು ಇಲ್ಲಿ ಬಗೆಹರಿಸುವಂತಹ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಇಲ್ಲಿ ದೇವಸ್ಥಾನದ ಒಳಗಡೆ ಬಂದರೆ ಒಂಥರ ವೈಬ್ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಖಂಡಿತವಾಗಿ ಚಾಮುಂಡೇಶ್ವರಿ ನೆಲೆಸಿದ್ದಾಳೆ ಅಂತ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಈ ಕ್ಷೇತ್ರದ ಮಹಿಮೆ ಆ ಥರನೇ ಇದೆ. ನೀವು ಇಲ್ಲಿ ಬಂದ ತಕ್ಷಣವೇ, ಬಂದ ದಿನನೇ ನಿಮ್ಗೆ ಒಳ್ಳೇದಾಗುತ್ತೆ. ಯಾವ ಥರ ಒಳ್ಳೇದಾಗುತ್ತೆ ಅನ್ನೋದನ್ನು ನೀವು ಇಲ್ಲಿ ಬಂದೇ ನೋಡಬೇಕು. ಹಾಗೆ ಈ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಈ ನಂಬರ್ಗೆ ಫೋನ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ನಿಮ್ಗೆ ಯಾವ ರೀತಿ ಅಲ್ಲೇ ಫೋನಲ್ಲೂ ಕೂಡ ನೀವು ಪರಿಹಾರನ ಕೇಳ್ಕೊಬೋದು ಅಂಥ ಕ್ಷೇತ್ರ ಇದು. ನಾನು ಕೂಡ ಈ ಕ್ಷೇತ್ರಕ್ಕೆ ಬಂದ ಮೇಲೇ ಈ ಕ್ಷೇತ್ರದ ಮಹಿಮೆ ಏನು ಅನ್ನೋದನ್ನು ತಿಳ್ಕೊಂಡೆ. ಹಾಗೆ ಅರ್ಚಕರನ್ನ ಮಾತಾಡಿಸ್ದಾಗಲೇ ಗೊತ್ತಾಯಿತು ಈ ಕ್ಷೇತ್ರದ ಮಹಿಮೆ ಯಾವ ರೀತಿ ಇದೆ ಅನ್ನೋದನ್ನು. ಈಗ ಬನ್ನಿ ಅರ್ಚಕರನ್ನೇ ಮಾತಾಡ್ಸೋಣ, ಅವರು ಯಾವ ರೀತಿ ಹೇಳ್ತಾರೆ ಅಂತ ಕೇಳೋಣ.
ಓಂ ದುರ್ಗಾ ಪರಮೇಶ್ವರಿ ಜಗದೀಶ್ವರಿ ಜಗನ್ಮಾತೆ ಮಹಾಕಾಳಿ ಸ್ವರೂಪಿಣಿ ಸರ್ವಮಂಗಳ ನಾರಾಯಣಿ ಶ್ರೀ ಚಾಮುಂಡೇಶ್ವರಿ ನಮಸ್ತುತೆ.
ನಮಸ್ಕಾರ ಬುದ್ಧಿ, ನಿಮ್ಮ ಹೆಸರು?
ನಮಸ್ತೆ. ಮಂಚೇಗೌಡರು.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀರಿ? ಈಗ 9 ವರ್ಷದಿಂದ ನೀವು ಮಾಡ್ತಾಯಿದ್ದೀರಿ.
ಇಲ್ಲಿ 9 ವರ್ಷದಿಂದ.
ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ, ಅವ್ರೇನಾರು ಹರಕೆ ಯಾವ ರೀತಿ ಏನು ಕಟ್ಕೋಬೇಕಾ?
ಇಲ್ಲಿ ಬಂದವರಿಗೆ ನಿಂಬೆಹಣ್ಣಿನ ಆರತಿ ಮಾಡೋದು 9 ವಾರ.
ಹ್ಞೂ ಹ್ಞೂ
ಅವ್ರ ಕಷ್ಟಗಳು ಏನೇ ಇದ್ರೂ 3 ತಿಂಗಳೊಳಗೆ ಪರಿಹಾರ ಆಗುತ್ತೆ.
ಹ್ಞೂ
ಮತ್ತು ಇಲ್ಲಿ ಬಂದು 9 ಸುತ್ತು ದೇವಸ್ಥಾನ ಸುತ್ತ ತೆಂಗಿನಕಾಯಿ ಕಟ್ಟಿ ಅವ್ರ ಕಷ್ಟಗಳು ಏನೈತೆ, ಮಕ್ಕಳು ಸಂತಾನ, ಮತ್ತು ಮದುವೆ, ಮತ್ತು ನಾಗರಸಾಪ, ಮತ್ತು ಮುಂತಾದವುಗಳು ಏನೇ ಇದ್ರೂ ಅವೆಲ್ಲ ಪರಿಹಾರ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮನವರು 100ಕ್ಕೆ 100 ಗ್ಯಾರಂಟಿ ಕೊಡ್ತಾಳೆ. ಆಮೇಲೆ ಏನೇ ಇದ್ರೂ ಪರಿಹಾರಕ್ಕೆ ದಾರಿ ಕೊಡ್ತಾಳೆ.
ಅಂದರೆ ಈಗ ಯಾವ ವಾರ ಪೂಜೆ ಇರುತ್ತೆ? ಈ ತೆಂಗಿನಕಾಯಿನ ಯಾವ ವಾರ ಕಟ್ಟಬೇಕು ನಾವಿಲ್ಲಿ?
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ 4 ವಾರನೂ ಕಟ್ಬೋದು.
ಹಾಂ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಶುಕ್ರವಾರ ಮತ್ತು ಮಂಗಳವಾರ. ಹಾಂ,
ಮಂಗಳವಾರ ಯಾವ ವಾರ ಬೆಳ್ಳಿ ಅಮಾವಾಸ್ಯೆ ಹುಣ್ಣಿಮೆ ಕಟ್ಬೋದು.
ಪೂಜೆ ಇರೋದು ಟೈಮು ಎನಿ ಟೈಮ್ ಇರುತ್ತಾ?
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ಬೆಳಗ್ಗೆಯಲ್ಲಿ ಪೂಜೆ ಆಗಿರ್ತದೆ, ಬಂದವ್ರಿಗೆ ಮಾಡ್ಕೊಡ್ತೀವಿ ಡೈಲಿ.
ಹಾಂ ಹಾಂ, ಡೈಲಿ. ಅಂದರೆ ಈಗ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಈಗ ಅಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನಂಬರು, ಆ ನಂಬರ್ ಫೋನ್ ಮಾಡ್ಕೊಂಡು ಬರ್ತಾರೆ.
ಹಾಂ, ಬರ್ತಾರೆ.
ಅಂದರೆ ಇಲ್ಲಿ ಮೇಯ್ನಾಗಿ ಮಾಡ್ಬೇಕಾದ್ರೆ ಈಗ ಅಮಾವಾಸ್ಯೆಯಲ್ಲಿ ಈಗ ಕೆಲವರು ನನಗೆ ಮಾಟ ಮಾತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ಅದಕ್ಕೆಲ್ಲ ತಡೆ ಐತೆ, ಬಲಿ ಪೂಜೆ ಐತೆ.
ಹ್ಞೂ ಹಾಂ
ಅವ್ರ ಕಷ್ಟಗಳು ಏನೈತೆ ಬಂದು ನಮ್ಗೆ ತಿಳಿಸ್ತಾರೆ.
ಹ್ಞೂ
ಅದಕ್ಕೆ ಏನು ಪರಿಹಾರ ಮಾಡ್ಬೇಕು ಇಲ್ಲೇ ದೇವಸ್ಥಾನದಲ್ಲೇ ಮಾಡ್ಕೊಡ್ತೀವಿ, ಇಲ್ಲೇ ಮಾಡ್ಕೊಡ್ತೀವಿ.
ಇಲ್ಲಿ ದೇವಸ್ಥಾನದಲ್ಲಿ ಇಲ್ಲೇ ಮಾಡ್ಕೊಡ್ತಾರೆ. ಅಂದರೆ ಈಗ ಕೆಲವರು ಮನೇನ ಅರ್ಧಕ್ಕೆ ಕಟ್ಟಿ ನಿಲ್ಲಿಸ್ಬಿಟ್ಟಿರ್ತಾರೆ.
ಹಾಂ,
ಅವರು ಯಾವ ರೀತಿ ಇಲ್ಲಿ ಪರಿಹಾರ ಮಾಡ್ಕೋಬೇಕು?
ಅದಕ್ಕೇನಿಲ್ಲ, 9 ವಾರ ಅಮ್ಮನವ್ರು ನೆನೆಸ್ಕೊಂಡು ತುಪ್ಪ ದೀಪ ಹಚ್ಬೋದು, ಇಲ್ಲ ತೆಂಗಿನಕಾಯಿ ಕಟ್ಬೋದು, ಇಲ್ಲ 4 ಜನಕ್ಕೆ ಅನುದಾನ ಮಾಡ್ತೀವಿ ಅಂದ್ಬಿಟ್ಟು ಇಲ್ಲಿ ಹರ್ಸ್ಕೊಂಡ್ರೆ ಅದು ನೆರವೇರ್ತದೆ.
ಹ್ಞೂ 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 ಇನ್ನೊಂದು, ಇಲ್ಲಿಗೆ ಬರ್ಬೇಕಂದ್ರೆ ಎಕ್ಸಾಕ್ಟ್ ಲೊಕೇಶನ್ ಯಾವುದು?
ಇಲ್ಲಿ ಕನಕಪುರ ತಾಲೂಕು, ಆರೋಳಿ ಮೇನ್ ರೋಡು, ಛತ್ರಗ್ರಾಮ, ಅಗ್ರಹಾರ ಹೊಸ ಕಾಲೋನಿ.
ಹ್ಞೂ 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 ಅಂದರೆ ಇಲ್ಲಿ ಬಂದರೆ ನಿಮ್ಗೆ ಇಲ್ಲಿ
ಇಲ್ಲಿ ಏನೇ ಇದ್ರು ಕನಕಪುರದಾಗ ಕೇಳಿದ್ರೆ ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಹೇಳ್ತಾರೆ. ಅಂದರೆ ಇಲ್ಲಿ ಮೇಯ್ನಾಗಿ ಹಬ್ಬ ನಡೆಯುವಂಥದ್ದು ಗ್ರ್ಯಾಂಡಾಗಿ ಯಾವಾಗ?
ಫೆಬ್ರವರಿ 10ರಿಂದ 8 ಒಳಗೆ ಕೊಂಡ ಬಂಡಿ ಎಲ್ಲ ನಡೀತದೆ.
ಹಾಂ ಹ್ಞೂ
ಅವತ್ತು 2 ದಿವಸ ಕಾರ್ಯಕ್ರಮ ಇರ್ತದೆ.
ಹ್ಞೂ
ಭರತನಾಟ್ಯ, ಅನುದಾನ, ಮೆರವಣಿಗೆ, ಉತ್ಸವ, ಸುತ್ತಮುತ್ತ ಊರಿನೆಲ್ಲ ಸೇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಮತ್ತೆ ಈಗ ಅಮ್ಮನವ್ರ ಜನ್ಮೋತ್ಸವ ಅದು ಒಂದು ದಿವಸ ಗ್ರ್ಯಾಂಡಾಗಿ ನಡೀತದೆ.
ಹ್ಞೂ ಹ್ಞೂ
ಸುಮಾರು ಒಂದು 10,000 ಜನ ಸೇರ್ತಾರೆ ಇಲ್ಲಿ.
ಇಲ್ಲಿ. ಹಾಂ.
ಅನ್ನದಾನ, ಭರತನಾಟ್ಯ, ಮೆರವಣಿಗೆ, ಉತ್ಸವ ಮತ್ತು ಇನ್ನು ಭಕ್ತಾದಿಗಳು, ಕಲಾ ತಂಡಗಳೆಲ್ಲ ನಡೀತಾ ಇರ್ತವೆ.
ಹ್ಞೂ ಹ್ಞೂ ಅಂದರೆ ಈಗ ಕೆಲವರು ಮಡ್ಲು ತುಂಬಿಸೋದು ಅಂತ ಏನೋ ಮಡ್ಲು ತುಂಬೋದು ಅಂತ ಇರ್ತದೆ, ಇಲ್ಲಾಂದ್ರೆ ಅಭಿಷೇಕ ಮಾಡಿಸೋದು ಅಂತ ಇರ್ತದೆ.
ಹಾಂ, ಹೌದು.
ಅದು ಅಭಿಷೇಕ ಮಾಡಿಸ್ಬೇಕಾಗಲಿ ಮಡ್ಲು ತುಂಬೋದಾಗಲಿ ಯಾವಾಗ ಮಾಡ್ಬೇಕು ಇಲ್ಲಿ?
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆದಲ್ಲಿ ಇಂಥ ಯಾವತ್ತು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಅದು ಯಾವಾಗ ಮಾಡ್ಬೋದು? ಹಾಂ
ಅದು ಏನು ಅವ್ರ ಮನಸ್ಸಲ್ಲಿ ಇರ್ತದೆ ಅದಕ್ಕೆ ಅದು ಮುಂಚೆರ ಮಾಡ್ಬೋದು, ಇಲ್ಲ ಅವರು ನೆರವೇರಿದ ಮೇಲೆ ಆದ್ರೂ ಬಂದು ತುಂಬಿಸ್ಬೋದು.
ಹಾಂ ಹ್ಞೂ ಈಗ ಮದುವೆ ಆಗದೆ ಇರೋರು, ಈಗ ಗಂಡೇ ಆಗಲಿ ಎಣ್ಣೆ ಆಗಲಿ, ಇಲ್ಲಿ ಬಂದು ಯಾವ ರೀತಿ ವ್ರತ ಮಾಡಬೇಕು?
ಹಾಂ, ಇಲ್ಲಿ ಬಂದು ಅಮ್ಮನವ್ರಿಗೆ ತಾಲಿ ಭಾಗ್ಯ ಕೊಡ್ತೀನಿ ಅಂತನೋ, ಇಲ್ಲಾಂದರೆ ಉಳ್ಸೇವೆ ಮಾಡ್ತೀನಿ ಅಂತನೋ, ಇಲ್ಲ ಇಲ್ಲಿ ಅಷ್ಣು ಸ್ನಾನ ಮಾಡ್ತೀನಿ ಅಂತನೋ ಒಂದು ಅರ್ಸ್ಕೊಂಡ್ರೆ ಬಂದು ಮಾಡ್ಕೋದ್ರೆ ಅದು ಅಮ್ಮನವ್ರು ಗ್ಯಾರಂಟಿ ಕೊಟ್ಟೆ ಕೊಡ್ತಾಳೆ.
ಹ್ಞೂ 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 ಇಲ್ಲಿ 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 ಯಾವಾಗ ಕೊಡ್ತಾರೆ?
ಹಾಂ, ಇಲ್ಲಿ ಸುಮಾರು ಇಲ್ಲಿ ಮಕ್ಕಳ ಭಾಗ್ಯನೇ ಜಾಸ್ತಿ ಆಗಿರೋದು ನಮ್ಮ ದೇವಸ್ಥಾನದಲ್ಲಿ.
ಈಗ ಇಲ್ಲಿ. ಹಾಂ.
ಅವ್ರ ಮಕ್ಕಳಾದ್ಮೇಲೆ 3 ತಿಂಗಳಿಗೆ ಒಂದು ವರ್ಷಕ್ಕೆ ಬಂದು ಹೆಸರು ಕಟ್ಟೋದು, ಮತ್ತು ಅವರ ಅವಳ ಮೈ ಮೇಲೆ ಮಗು ಮೇಲೆ ಏನು ಹಾಕಿರ್ತಾರೆ ಬಟ್ಟೆ ಬರಿ ಚಿನ್ನ ಒಡವೆ ಎಲ್ಲ ಬಿಚ್ಚಿ ಹೆಸರು ಕಟ್ಕೊಯ್ತಾರೆ.
ಹ್ಞೂ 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 ಈಗ ಕೆಲವರು ಕೆಲಸದ ಬಗ್ಗೆ ಏನಾದ್ರು ಕೋರಿಕೆ ಮಾಡ್ಕೋಬೇಕು ಅಂದರೆ ಆ ಕೆಲಸದಲ್ಲಿ ಇಲ್ಲಿ ಬಂದು ಯಾವ ರೀತಿ ನಾವು ಪೂಜೆ ಮಾಡಿಸ್ಬೇಕು?
ಹಾಂ ಹಾಂ, ಇಲ್ಲಿ ಕೆಲಸದಲ್ಲಿ ಒಂದು 10 ನಿಮಿಷ ಜಪ ಮಾಡಿ ಅಮ್ಮನವ್ರು ಬೇಡ್ಕೊಂಡು, ನನಗೆ ಇಂಥ ಕೆಲಸ ಉದ್ಯೋಗದಲ್ಲಿ ನನ್ನ ಗೌರ್ಮೆಂಟ್ ಕೆಲಸನೋ ಇಲ್ಲ ಮಾಮೂಲಿ ಕೆಲಸನೋ ನನಗಾದರೆ ಅಲ್ಲಿ ಬರುವಂಥ ಸಂಬಳದಲ್ಲಿ ಒಂದು 10 ರೂಪಾಯಿನೋ ಇಲ್ಲ ಒಂದು 1,000 ರೂಪಾಯಿನೋ ನಾನು ಕಾಣಿಕೆ ಹಾಕ್ತೀನಿ, ಬಂದು ಒಂದು ಅಭಿಷೇಕ ಮಾಡಿಸ್ತೀನಿ ಅಂತ ಅರ್ಸ್ಕೊಂಡ್ರೆ ಸಾಕು.
ಹಾಂ. ಹ್ಞೂ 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 ಹ್ಞೂ
ಅವಳು 3 ತಿಂಗಳೊಳಗೆ ಯಾವುದೇ ಕೆಲಸ ಇದ್ರೂ ದಾರಿ ಕೊಡ್ತಾಳೆ.
ಹ್ಞೂ ಸರಿ.
ಸದ್ದ ಭಕ್ತಿ ಬೇಕು ಮೇನು.
ಹಾಂ
ಬಂದು ನೆನೆದು ಒಂದು 10 ನಿಮಿಷ ಕುಂತು ಜಪ ಮಾಡಿದ್ರೆ ಅವಳು ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾಳೆ.
ಹಾಂ
ತಾಯಿಯಾದವಳು ಮಕ್ಕಳಿಗೆ ಏನು ಕೊಡಬೇಕು ಅವ್ರ ಸದ್ದ ಭಕ್ತಿ ಮೇಲೆ ದಾರಿ ಕೊಡ್ತಾಳೆ.
ಹ್ಞೂ ಹ್ಞೂ
ಎಲ್ಲೋ ಮನಸ್ಸು ಇಟ್ಕೊಂಡು ಏನೋ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಫಲ ಸಿಗಲ್ಲ.
ಹೌದು.
ಸದ್ದಾಯಿಂದ ಒಂದು ನಿಂಬೆಹಣ್ಣು ಹಾರ ಮಾಡ್ತೀನಿ, ಒಂದು ಹಾರ ಹಾಕಿರ್ತೀನಿ, ನಾನು ಭಾರ ಕಳ್ಕೊತೀನಿ ಅಂತ ಕೇಳ್ಕಂದ್ರೆ ಅವಳು ಯಾವತ್ತಿಗೂ ಕೈ ಹಿಡಿದು ನಡೆಸ್ಕೊಡ್ತಾಳೆ.
ಹ್ಞೂ ಹ್ಞೂ ಅಂದರೆ ಈಗ ಇಲ್ಲಿಗೆ ನಾವು ಅಮ್ಮ ಮಕ್ಕಳು, ಈಗ ಇಲ್ಲಿ ಮೇನಾಗಿ ನಾನು ಕಾಮೆಂಟ್ ಮಾಡ್ತಾ ಇರೋದು ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದ ವೀಡಿಯೋ ಮಾಡೋ ಕಾರಣನೇ ಅಮ್ಮ ಮಕ್ಕಳು ಜಗಳ ಮಾಡ್ಕೊಂಡಿದ್ದಾರಂತೆ.
ಹಾಂ, ಹ್ಞೂ,
ಅವ್ರನ್ನ ಆ ತಾಯಿ ಕೇಳ್ತಾ ಇರೋದು ನನ್ನ ಮಗ ನನ್ನ ಅರಗ್ ಬರುವಂಗೆ ಮಾಡಬೇಕು ಅಂದರೆ ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು ತಾಯಿ?
ಮಾಡಬೇಕು. ತಾಯಿಗೆ ಒಂದು ತುಪ್ಪದ ಅಭಿಷೇಕನೋ ಇಲ್ಲ ಒಂದು ಅಲಂಕಾರನೋ ನಾವು ಮಾಡಿ ನಮ್ಮ ಕುಟುಂಬ ನೆಮ್ಮದಿಯಾಗಿರ್ಬೇಕು, ಶಾಂತಿಯಾಗಿರ್ಬೇಕು, ದೃಷ್ಟಿಕಣ್ಣ ಯಾವುದು ಬೆಳೆಬಾರ್ದು ಅಂತ ಕೇಳ್ಕಂದ್ರೆ ಹಾಲಿನ ಅಭಿಷೇಕ ಒಂದು 21 ಲೀಟ್ರೋ ಇಲ್ಲ 9 ಲೀಟ್ರೋ ಮಾಡಿ ಅಮ್ಮನವ್ರಿಗೆ ಅಭಿಷೇಕ ಮಾಡ್ತೀನಿ, ನಮ್ಮ ಕುಟುಂಬ ಹಾಲು ಜೇನಂತ ಇರಲಿ ಅಂತ ಕೇಳ್ಕಂದ್ರೆ ಅದು ನೆರವೇರ್ತದೆ
ಹ್ಞೂ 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 ಅವರು ಒಂದು ಹಾಕ್ತಾರೆ ಇಲ್ಲಿ.
ಒಂದು ಅರ್ಥದಲ್ಲಿ.
ಹಾಂ ಸರಿ.
ಮತ್ತೆ ಇನ್ನೇನಾರ ಸೊಸೆ ಮತ್ತು ಮಾವದಿರು ಕುಟುಂಬದಲ್ಲಿ ಕಳ ಇದ್ದರೆ ಅದಕ್ಕೂ ಅಮ್ಮನವ್ರು ಬಂದು ನೆನೆಸ್ಕೊಂಡ್ರೆ ವಾರದಲ್ಲಿ ಒಂದು 3 ದಿವಸ ಬಂದರು ಅಮ್ಮನವ್ರು ನೆನೆಸ್ಕೊಂಡ್ರೆ ಸಾಕು, ಅವ್ರಿಗೆ ಏನೇ ಇದ್ರೂ ಪರಿಹಾರ ಕೊಟ್ಟೇ ಕೊಡ್ತಾಳೆ.
ಹ್ಞೂ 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 ಹ್ಞೂ
ಆದರೆ ಭಕ್ತಿ ಸದ್ಯ ಇರ್ಬೇಕು ಅಷ್ಟೇ.
ಇಲ್ಲಿಗೆ ಬಂದು ಅರ್ಸ್ಕೋಬೇಕು ಅಲ್ಲಿ.
ಇಲ್ಲೇ ಬಂದು ಹರ್ಸ್ಕೋಬೇಕು. ಯಾಕಂದ್ರೆ ಅಮ್ಮನವ್ರು ಕಾಣ್ಬೇಕಲ್ಲ, ದರ್ಶನ ಮಾಡ್ಬೇಕಲ್ಲ. ಈ ಜಾಗದಲ್ಲಿ ಅಂತ ಮಹಿಮೆ ಬೇಕು ಅಂದ್ರೆ ಅವ್ರಿಗೆ ಎಲ್ಲೋ ಸುತ್ತಾಡಿರ್ತಾರೆ. ಈ ಜಾಗದಲ್ಲಿ ಬಂದೇ ಒಂದು 3 ದಿವಸ ನಾವು ಮಾಡ್ತು ಅಂದ್ರೆ ಒಂದು ಸೂಕ್ಷ್ಮ ಕೊಡ್ತಾ ಇರ್ತಾಳೆ.
ಹೌದು.
ಅವಾಗ ಅವಳು ಅವಳೆ ಅಂತ ಗೊತ್ತಾಗಬೇಕಲ್ಲ. ಸುಮ್ಗೆ ಎಲ್ಲಾ ದೇವಸ್ಥಾನದ ಸುತ್ತಲೂ ಆಗಲ್ಲ. ಇಲ್ಲಿ ಬಂದು ಅರ್ಧ ಗಂಟೆ ಕುಂತಿ ನೆನೆದ್ರೆ ಅವಳು ದಾರಿ ಕೊಟ್ಟೆ ಕೊಡ್ತಾಳೆ.
ಸರಿ, ಧನ್ಯವಾದಗಳು.
ನಮಸ್ತೆ.
ಅಲ್ಲಿ ಮ್ಯಾಲೆ ಚೇರ್ ಮ್ಯಾಗ ಕುಂತ್ಕೊಬಿಡು, ಕಾಣಿಸಲ್ತು ಸರಿಯಾಗಿ. ಕಾಣ್ಸಲ್ತ, ಏನ್ ಮಾಡೋದು ನಾನು?
ಜನಃ ಓಂ ತಪಃ ಓಂ ಸತ್ಯಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮಾಪೋ ಜ್ಯೋತಿರಸೋ ಅಮೃತ ಬ್ರಹ್ಮ ಪೂರ್ವವ ಸ್ವರಮಿತಿ ಮಂತ್ರೇಣ ಸೂರ್ಯನಾರಾಯಣ ಸಹಿತ ಗಾಯತ್ರಿ ದೇವತಾ ಪ್ರೀತ್ಯರ್ಥೆ.